IPL 2025 ಬೌಲರ್ಗಳಿಗೆ ಖುಷಿ ಹಾಯಿಸಿದ ವರ್ಷಿಸಿದ ನಮ್ಮ team India. IPL 2025 Indian Premier League IPL season 18 March 22ರಿಂದ ಶುರುವಾಗಲಿದೆ. ಕೋಲ್ಕತಾ ನೈಟ್ ರೈಡರ್ಸ್ ಮತ್ತು ಈಡನ್ ಗಾರ್ಡನ್ನಲ್ಲಿ ನಡೆಯಲಿರುವ ಮೊದಲ ಪಂದ್ಯ ಕೋಲ್ಕತಾ ಮತ್ತು ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನೈಟ್ ರೈಡರ್ಸ್ ಹಾಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಗಳು ಮುಖಾಮುಖಿಯಾಗಲಿದೆ. ಈ ಪಂದ್ಯದಲ್ಲಿ IPL 2025 ಕೈ ಚಾಲನೆ ದೊರೆಯಲಿದೆ. ಇದೇ ರೀತಿ ಸ್ಪೋರ್ಟ್ಸ್ ಅಪ್ಡೇಟ್ಸ್ ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲ ರೀತಿಯ ನ್ಯೂಸ್ ಅಪ್ಡೇಟ್ಸ್ ನಾನು ನಿಮಗೆ ಕೊಡ್ತೀನಿ, IPL updates ಕೊಡ್ತೀನಿ, ಫಾಲೋ ಮಾಡಿ ಗುರು. ಇವಾಗೆ ನನ್ನ ಫೇಸ್ಬುಕ್ ಐಡಿನೂ ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್ ಐಡಿನೂ ಫಾಲೋ ಮಾಡಿ ಗುರು. ಎಲ್ಲ ರೀತಿಯ ಸ್ಪೋರ್ಟ್ಸ್ ಅಪ್ಡೇಟ್ಸ್ ನಾನು ನಿಮಗೆ ಕೊಡ್ತೀನಿ, ಫಾಲೋ ಮಾಡಿ. ಕೋಲ್ಕತಾ ನೈಟ್ ರೈಡರ್ಸ್ ಮತ್ತು ಬೆಂಗಳೂರು ವಾರಿಯರ್ಸ್ ಅವರ ಬಗ್ಗೆ ನಾನು ನಿಮಗೆ ಕೊಡ್ತೀನಿ. Thank you for watching my video.